ಆ ಮನುಷ್ಯ ಹೊರಗಡೆ ಇದ್ದರೆ ಏನು ಹೇಳಿ, ದರ್ಶನ್ ಸರ್ ಹೊರಗಡೆ ಇದ್ದರೆ ನೂರಾರು 500 ಜನ 1000 ಜನ ಊಟ ಮಾಡ್ತಾರೆ. ಅಂಥ ವ್ಯಕ್ತಿನ ಹಿಂಗೆ ಕಟ್ಟಾಕ್ಬಿಟ್ಟಿದ್ದಾರೆ.
ಹೌದು.
ಅವ್ರು ಎದ್ರೆ ಬಿದ್ದರೆ ಕೂತ್ರೆ ಒಂದೇ ಇದಿರುತ್ತೆ ಸರ್.
ಹೌದು ಸರ್.
ದರ್ಶನ್ ಸರ್ ಯಾರನ್ನ ರೀಸರ್ಚ್ ಮಾಡೋಕೆ ಹೋದ್ರೆ ಅದನ್ನೇ ತೆಗ್ದಾಕ್ತಾರೆ. ದರ್ಶನ್ ಸರ್ ಎಲ್ಲ ನಾವು ಹಿಂಗೆ ಕುತ್ಕೊಂಡ್ರೆ ಸಾಕು ಅದನ್ನೇ ವೀಡಿಯೋ ಮಾಡಾಕ್ತಾರೆ.
ಹೌದು.
ಕೆಲವೊಂದು ಚಾನಲ್ಗಳಿದೆ ಸರ್.
ಹೌದು.
ಸರ್ ನಮ್ಮ ಹಿಂದೆ ಬರಲ್ಲ ಸರ್, ಅವ್ರು ಹಂಗೆ ಕಾರಲ್ಲಿ ಹಿಂಗೆ ಹೋದರೆ ಸಾಕು, ನಮ್ಮ ನಾಯಿಗಳಿಗೆ ಹೋಲ್ಸೋಕೆ ಬೇಡ ಪಾಪ, ದೇವ್ರನ್ನ ಅಷ್ಟೊಂದು ನೋವಾಗುತ್ತೆ, ಬಿದ್ದು ಎದ್ದು ಹಿಂದೆ ಹೋಗ್ತಾರೆ, ಅವರು ಚೀತು ಅಂದ್ರೆ ಹೋಗ್ತಾರೆ. ಅದು ದರ್ಶನ್ ಸರ್.
ದರ್ಶನ್ ರವ್ರದ್ದು ಈಗೇನು ಆಲೆ ಮತ್ತೆ ಇದಾಯಿತು, ಸಜಾ ಆಯಿತು, ಅದು ಇದು ಅಂತ ಊಹಾಪೋಹದ ಮಾತುಗಳು ಬರ್ತಾ ಇದೆ ಅವ್ರದ್ದು ಕೂಡ ಅಷ್ಟೇ. ಸೊ ಅದ್ರ ವಿಚಾರವಾಗಿ ಏನು ಹೇಳ್ತೀರಿ ತಾವು?
ಈಗ ನಾನು ಹೇಳ್ಬೇಕಂದ್ರೆ ಎಲ್ಲರಿಗೂ ಗೊತ್ತು, ಅಪ್ಪಟ ಅಭಿಮಾನಿ ನಾನು, ಅಪ್ಪು ಸರ್ ಅಭಿಮಾನಿ ನಾನು.
ಹ್ಮ್ ಹ್ಮ್.
ಯಾಕಂದರೆ ನಮ್ಮನೆ ಒಂದೇ ಕುಟುಂಬದವರು ದರ್ಶನ್ ಸರ್, ಅವ್ರೇನು ಬೇರೆ ಅಲ್ಲ. ಯಾಕಂದ್ರೆ ನನಗೂ ತುಂಬ ನೋವಿದೆ. ಕೆಲವರು ನಾನು ಹೇಳ್ಕೊಳಕ್ಕಾಗಲ್ಲ, ಹೇಳ್ಕೊಂಡ್ರೆ ಕಮೆಂಟ್ಗಳು ಏನೇನೋ ಹಾಕ್ತಾರೆ, ನನಗೆ ಓದೋಕೆ ಬರಲ್ಲ, ಹಾಕ್ಕೊಂಡ್ಲಿ ಪರವಾಗಿಲ್ಲ, don't worry. ಒಂದೇ ಮಾತು ಹೇಳೋದು, ನಾನು ದೇವ್ರ ಸಾಕ್ಷಿಯಾಗಿ ಹೇಳ್ತೀನಿ, ನಮ್ಮ ಅಪ್ಪು ಸರ್ ಸಾಕ್ಷಿಯಾಗಿ ಹೇಳ್ತೀನಿ, ನನಗೆ ತುಂಬ ನೋವಿದೆ. ಯಾಕಂದರೆ ಆ ಮನುಷ್ಯ ಹೊರಗಡೆ ಇದ್ದರೆ ಏನು ಹೇಳಿ, ದರ್ಶನ್ ಸರ್ ಹೊರಗಡೆ ಇದ್ದರೆ ನೂರಾರು 500 ಜನ 1000 ಜನ ಊಟ ಮಾಡ್ತಾರೆ.
ಹೌದು.
ಯಾಕೆ ಊಟ? ಒಂದು ಟೆಕ್ನಿಷಿಯನ್ ಆಗಲಿ, ಆರ್ಟಿಸ್ಟ್ಗಳಾಗಲಿ, ಮತ್ತು ಪ್ರೊಡಕ್ಷನ್ ಆಗಲಿ, ಮತ್ತು ಲೊಕೇಶನ್ಗಳಾಗಲಿ, ಒಬ್ಬ ಪ್ರೊಡ್ಯೂಸರ್ ಆಗಲಿ, ಸಾವಿರಾರು ಜನ ಊಟ ಮಾಡ್ತಾರೆ.
ಹ್ಮ್.
ಅಂಥ ವ್ಯಕ್ತಿನ ಹಿಂಗೆ ಕಟ್ಟಾಕ್ಬಿಟ್ಟಿದ್ದಾರೆ.
ಹೌದು.
ಅವರು ಮಾಡಿದಾರೋ ಇಲ್ಲೋ ದೇವ್ರಿಗೆ ಗೊತ್ತು, ನನಗೂ ನಿನಗೂ ಏನು ಗೊತ್ತಿಲ್ಲ.
ಹ್ಮ್ ಹ್ಮ್.
ಮಾಡಿರೋರು ಅವರು, ಮಾಡಿಸ್ಕೊಂಡಿರೋರು ಅವರು. ರೇಣುಕಾಸ್ವಾಮಿ ಆತ್ಮಕ್ಕೂ ಶಾಂತಿ ಸಿಕ್ಕಲಿ. ಆಗ ಹಂಗೆ ಮಾಡಿದರೆ ಅವ್ರಿಗೇನಾಗುತ್ತೋ ಆಗೋಲಿ.
ಹ್ಮ್ ಹ್ಮ್.
ಸುಮ್ಮನೆ ಈ ಜನ ಏನು ಮಾಡ್ತಾ ಇದ್ದಾರೆ, ಹೂವಪ್ಪ ಮಾಡಿಕೊಂಡು ದರ್ಶನ್ ಸರ್ಗೆ ಹಂಗಾಗೋಯ್ತು ಸರ್. ಎದ್ರೆ ಬಿದ್ದರೆ ಕೂತ್ರೆ ಒಂದೇ ಇದಿರುತ್ತೆ ಸರ್.
ಹೌದು ಸರ್.
ದರ್ಶನ್ ಸರ್ ಯಾರನ್ನ ರೀಸರ್ಚ್ ಮಾಡೋಕೆ ಹೋದ್ರೆ ಅದನ್ನೇ ತೆಗ್ದಾಕ್ತಾರೆ. ದರ್ಶನ್ ಸರ್ ಎಲ್ಲ ನಾವು ಹಿಂಗೆ ಕುತ್ಕೊಂಡ್ರೆ ಸಾಕು ಅದನ್ನೇ ವೀಡಿಯೋ ಮಾಡಾಕ್ತಾರೆ.
ಹೌದು.
ಈ ನಮ್ಮ ಚಾನಲ್ಗಳು ಕೆಲವೊಂದು ಚಾನಲ್ಗಳಿದೆ ಸರ್.
ಹೌದು.
ಸರ್ ನಮ್ಮ ಹಿಂದೆ ಬರಲ್ಲ ಸರ್, ಅವ್ರು ಹಂಗೆ ಕಾರಲ್ಲಿ ಹಿಂಗೆ ಹೋದರೆ ಸಾಕು, ನಮ್ಮ ನಾಯಿಗಳಿಗೆ ಹೋಲ್ಸೋಕೆ ಬೇಡ ಪಾಪ, ದೇವ್ರನ್ನ ಅಷ್ಟೊಂದು ನೋವಾಗುತ್ತೆ, ಬಿದ್ದು ಎದ್ದು ಹಿಂದೆ ಹೋಗ್ತಾರೆ. ಅದೇನು ತೊಗೊಂಡು ಹೋಗ್ತಾರೆ ಸರ್?
ಹೌದೌದೌದು. ಕಾರ್ಗಳ ಮೇಲೆಲ್ಲ ಕೂತ್ಕೊಂಡು.
ಕಾರ್ಗಳ ಮೇಲೆಲ್ಲ ಕೂತ್ಕೊಳ್ತಾರೆ. ಅಲ್ಲಿ ಅವರು ಚೀತು ಅಂದ್ರೆ ಹೋಗ್ತಾರೆ. ಅದು ದರ್ಶನ್ ಸರ್ ಅವ್ರ ಕೆಪಾಸಿಟಿಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಸರ್.
ಹೌದು. ಹ್ಮ್.
ಯಾರು ಏನನ್ನ ಬೈಕೊಂಡ್ಲಿ ಸರ್, ಏನು ಗೊತ್ತಾ, ಅವರು ಹಂಗೆ ಬರ್ತಾಯಿದ್ರೆ ಸಾಕು, ಇಲ್ಲ ಬಗ್ದ್ರೆ ಸಾಕು, ಕೂತ್ಕೊ ಓ ಹಿಂಗಂತೆ ಹಂಗಂತೆ ಬರ್ದು ಬಿಡ್ತಾರೆ ಹೆಡ್ಲೈನ್ಸಲ್ಲಿ.
ಹೌದೌದು.
ಬೇರೆ ನ್ಯೂಸ್ಗಳಿದೆ ರೀ, ಬೇರೆ ನ್ಯೂಸ್ಗಳಿದೆ, ತೊಗೊಂಡೋಗಿ.
ಹೌದು.
ಸೌಜನ್ಯದ ಇಷ್ಟು ದಿವಸ ಬಂತಾಯಿತ್ತು, ಈಗ ಅದು ಸ್ವಲ್ಪ ಸ್ವಲ್ಪ ಮುಚ್ಚೋಗ್ತಾ ಇದೆ ನೋಡ್ಕೊಳ್ಳಿ.
ಹಾ ಹಾ. ಮುಚ್ಚೋಗ್ತಾ ಇದೆ.
ಅವ್ನು ಯಾರು ನ್ಯಾಯ ಕೊಡ್ಸಲ್ಲ, ನ್ಯಾಯ ಕೊಡ್ಸೋನು ಒಬ್ಬನೇ ಧರ್ಮಸ್ಥಳ ಮಂಜುನಾಥ ಸ್ವಾಮಿ. ಸತ್ಯ ಇದ್ದರೆ, ಅಣ್ಣಪ್ಪ ಸತ್ಯ ಇದ್ದರೆ ನ್ಯಾಯ ಕೊಡಿಸ್ತಾನೆ, ಇಲ್ದಿದ್ರೆ ಎಲ್ಲ ಫೇಕು.
ಹೌದು.
ದುಡ್ಡು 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 ದುಡ್ಡು.
ಹ್ಮ್ ಹ್ಮ್.
ಆ ಮಗು ಹೆಸ್ರು ಹೇಳ್ಬಿಟ್ಟು ಸಾವಿರಾರು ಜನ ಲಕ್ಷಾಂತರ ಜನ ಊಟ ಮಾಡ್ತಾ ಇದ್ದಾರೆ, ಲಕ್ಷಾಂತರ ಜನ ಊಟ ಮಾಡ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ. ಯಾವ ಈಗ ಸೌಜನ್ಯ ಅದು ಹಂಗೆ ಬಂತ ಅದು ಹಂಗೇ ಮುಚ್ಚೋಗುತ್ತೆ. ಇದು ಸತ್ಯ ಸರ್.
ಹ್ಮ್ ಹ್ಮ್.
ಅದು ನ್ಯಾಯ ಕೊಡ್ಬೇಕು ಸೌಜನ್ಯಗೆ ಯಾರಂದರೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ. ನಿಜ ಸತ್ಯ ಇದ್ದರೆ ನೀವು ನ್ಯಾಯ ಕೊಡಿಸಿ. ಯಾರು ಅಪರಾಧ ಮಾಡಿದಾರೆ ಅವ್ರಿಗೆ.
ಹ್ಮ್ ಹ್ಮ್.
ಅರ್ಥ ಆಯ್ತಾ? ಅಪರಾಧ ಮಾಡ್ದಿರೋರು ಶಿಕ್ಷೆ ಅನುಭವಿಸ್ತಾ ಇದ್ದಾರೆ ಅದರಲ್ಲಿ.
ಹ್ಮ್ ಹ್ಮ್ ಓಕೆ, ಅದೇ ಮುಚ್ಚಾಕ್ಬೇಕು ಅಂತಂದು ಭಾಳ ಚೆನ್ನಾಗಿ ಹೇಳಿದ್ರಿ ತಾವು.
ಹಿಂಗಿದೆ ಸರ್. ಹೇಳಿ ಸರ್.
ಮುಚ್ಚಾಕೋದು ಕಾಲೇ ಮುಚ್ಚಿ ಹೋಗ್ತಾ ಇದೆ ಅಂತಂದ್ಬಿಟ್ಟು. ಅಂದರೆ ಯಾಕೆ ಈ ಥರ ಹೊಲಸು ಮನಸ್ಥಿತಿಗಳು ಬರ್ತಾ ಇದೆ ಇತ್ತೀಚಿನ ದಿನಮಾನಗಳಲ್ಲಿ ಅಂತ?
ಸರ್, ಈಗ ಏನಾಗ್ಬಿಟ್ಟಿದ್ದಾನೆ, ಮನಿ ಮೈಂಡ್ ಅಂತಾರೆ.
ಮನಿ.
ಮನಿ ಮೈಂಡ್, ದುಡ್ಡು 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 ಅಂತಾರೆ. ಆ ದುಡ್ಡು ಎಷ್ಟೇ ಕೋಟಿಗಳು ಬಂದು ಬಿದ್ರೇನು ಅವ್ರು ಊಟ ಮಾಡ್ತಲ್ಲ ಸರ್. ಅವ್ರಿಗೆ ದುಡ್ಡು ಎಷ್ಟು ಬರ್ತಾ ಇದೆ, ಅವ್ರಿಗೆ ರೋಗಗಳು ಬರ್ತಾ ಇದೆ.
ಹೌದು.
ಅರ್ಥ ಮಾಡ್ಕೊಳ್ಳಿ, ದೊಡ್ಡ ರೋಗಗಳು ಅಂತಾರಲ್ಲ, ಆ ರೋಗಗಳು ಬರ್ತಾ ಇದೆ. ಆ ದುಡ್ಡು ಇಟ್ಕೊಂಡು ತಿನ್ನೋಕ್ಕಾಗಲ್ಲ. ನಾವಂತೂ ಮೂರೊತ್ತು ಊಟ ಮಾಡ್ತೀವಿ ನೆಮ್ಮದಿಯಾಗಿ. ಈ ರೋಡಲ್ಲಿರೋರೆಲ್ಲ ಮೂರೊತ್ತು ಊಟ ಮಾಡ್ತಾ ಇದ್ದಾರೆ, ಅವ್ರು ಮಾಡಲ್ಲ ಸರ್. ಅವ್ರಿಗೆ ದುಡ್ಡು ಎಷ್ಟು ತುಂಬ್ಕೊಳ್ತಾ ಇದ್ರೋ ಅಷ್ಟು ಪಾಪ, ಅಷ್ಟು ರೋಗಗಳು ತುಂಬಿಕೊಂಡು ಅವ್ರ ಮೇಲೆ ಹೋಗ್ತಾರೆ. ಬೇಗ ಟೈಮ್ ಬಂದ್ಬಿಟ್ಟಿದೆ.
ಓಕೆ.
ಇದು ಸತ್ಯ.
ಇನ್ನು ಅದೇ ಧರ್ಮಸ್ಥಳದ ಕೇಸ್ನಲ್ಲೇ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಗಡಿಪಾರ್ ಮಾಡಿದ್ದಾರೆ.
ಸರ್, ಅವ್ರಿಗೂ ಏನು ಮಾಡಿದ್ದಾರೆ ಅಂದರೆ, ಇಲ್ಲ ಕೆಲವೊಂದು ಸರ್ ನಾನು ಓಪನ್ ಆಗಿ ಹೇಳೋಕ್ಕಾಗಲ್ಲ. ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಅವ್ರಿಗೆ ಶಿಕ್ಷೆ ಕೊಡಬೇಕು. ಅರ್ಥ ಮಾಡ್ಕೊಳ್ಳಿ. ಅವ್ರ ಗಡಿಪಾರ್ದು ಇವ್ರ ಗಡಿ ಎಲ್ಲ ಮುಚ್ಚಾಕ್ತಾರೆ ಸರ್. ಇದು 100% ಮುಚ್ಚಾಕ್ತಾ ಇದ್ದಾರೆ.
ಓಕೆ.
ಕೆಲವೊಂದು ಲಾಯರ್ಗಳು, ಅಡ್ವೊಕೇಟ್ಗಳಿದ್ದಾರಲ್ಲ, ಎತ್ಕೊಂಡು ಅವ್ರ ಆತ್ಮಸಾಕ್ಷಿಯಾಗಿ ವಾದ ಮಾಡಿಬಿಟ್ರೆ ಸಾಕು ಸರ್.
ಹೌದು.
ಅವರೊಂದು ನಾನು ಆತ್ಮಸಾಕ್ಷಿಯಾಗಿ ವಾದ ಮಾಡ್ತಾ ಇದ್ದೀನಿ ಮಾಡಿಬಿಡ್ಲಿ, ಆ ಕೇಸ್ 100% ಗೆಲ್ಲುತ್ತೆ.
ಗೆಲ್ಲುತ್ತೆ. ಓಕೆ.
ಇಲ್ಲ ಹಿಂಗೆ ತಗೊಳ್ಳಿ ಹಿಂಗೆ ಹಾಕ್ಕೊಳ್ಳಿ, ಹಿಂಗೆ ತಗೊಳ್ಳಿ ಹಿಂಗೆ ಹಾಕ್ಕೊಳ್ಳಿ ಅಂದರೆ ವಾದ ಅಲ್ಲ. ಇಲ್ಲಿ ಅವ್ರು ಸೌಜನ್ಯ ಹೆಸ್ರು ಹೇಳ್ಕೊಂಡು ಯಾರು ದುಡ್ಡು ಕಾಸು ಮಾಡ್ಕೊಂಡು ಹೋಗ್ತಾ ಇದ್ದಾರೋ ಅವ್ರಿಗಂತೂ ಬರೋ ಗತಿ ಏನು ಹೇಳಿ, ಅವ್ರಿಗಂತೂ ಬರೋ ಗತಿ ಯಾರಿಗೂ ಬರೋಲ್ಲ ಈ ದೇಶದಲ್ಲಿ, ಆ ಥರ ಗತಿ ಬರುತ್ತೆ.
ಅವ್ರ ಜೇಬುಗಳು ತುಂಬ್ತಾರೆ. ಹೌದು.
ಇದಂತೂ ಸತ್ಯ. ನಾನು ಧರ್ಮಸ್ಥಳ ಮಂಜುನಾಥ್ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಿ, ಅವ್ರಿಗೆ ಆ ಥರ ಗತಿ ಬರುತ್ತೆ.
ಬೀದಿ ಹಣ ಕಾಯ್ತು.
ಯಾರೋ ಅವರು ಆ ಎಮ್ಮ ಹೆಸರು ಹೇಳ್ಬಿಟ್ಟು ದುರುಪಯೋಗ ಮಾಡಿಸ್ಕೊಂಡ್ಬೇಡಿ. ಆದರೆ ನ್ಯಾಯ ಕೊಡಿಸಿ, ಇಲ್ಲ ನಿಮ್ಮ ಮನೆ ಹೆಂಡತಿ ಮಕ್ಕಳು ಅಕ್ಕ ತಂಗಿನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ sir.
Yes sir, thank you sir, thank you so much sir. ಭಾಳ ಚೆನ್ನಾಗಿ ಮಾತಾಡಿದ್ರಿ. ಇನ್ನು ತಮ್ಮ ಸಿನಿಮಾ ಕೊಡೆ ಏನು ಮುರುಘಾ ಸನ್ ಆಫ್ ಕಾನೂನು ಅನ್ನೋದು 25 ದಿನಗಳ ಒಂದು ಪೂರ್ಣ ಅವಧಿಯನ್ನು ಮುಗಿಸಿದೆ. ಸೊ ಅದು ಎಷ್ಟು ಖುಷಿ ಆಗ್ತಾ ಇದೆ ತಮಗೆ?
ನನಗೆ ಭಾಳ ಖುಷಿ ಆಗ್ತಾ ಇದೆ. ಖುಷಿ ವಿಷಯ ಏನಂದರೆ, ನನ್ನ ಗೊಲ್ರಟ್ಟಿ ವೆಂಕಟೇಶ್ವರ ಟ್ಯಾಕೀಸ್ ಓನರು ತ್ಯಾಗರಾಜ್ ಅವರು ನನಗೆ ತುಂಬ ಸಾಥ್ ಕೊಟ್ಟರು, ಇಲ್ಲ ಮಾಡಿ ಓಡಿಸಿ ಅಂದೇಳಿ.
ಹೌದು.
ಮತ್ತು ಕೆಲವೊಂದು ಥಿಯೇಟ್ರ್ಗಳಲ್ಲಿ ಒಂದು ಹುಬ್ಳಿ ಇರ್ಬೋದು, ಆಮೇಲೆ ಗಂಗೋತ್ರಿ ಇರ್ಬೋದು, ಎಲ್ಲ ಕಡೆಯೂ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಇವತ್ತು 25 ದಿನ ಆಗಿದೆ, ಭಾಳ ಖುಷಿ ಆಗ್ತಾಯಿದೆ. ನನಗೆ ತುಂಬ ಸಾಥ್ ಕೊಟ್ಟರು. ಮತ್ತು ನಮ್ಮ ಚಂದನ್ ಕುಮಾರ್ ಅವರು ಡಿಸ್ಟ್ರಿಬ್ಯೂಟ್ರು ತುಂಬ ಸಾಥ್ ಕೊಟ್ಟರು. ಇದೇ ಥರ ನಮ್ಮ ಇಡೀ ಕರ್ನಾಟಕ ನನ್ನ ಫ್ಯಾಮ್ಲಿ ಸಾಥ್ ಕೊಟ್ಟಿದ್ದಾರೆ. ನನಗೆ ಕೈ ಹಿಡ್ದು ಹಿಂಗೆ 25 ದಿನ ಮಾಡಿದ್ದಾರೆ, ಭಾಳ ಸಂತೋಷ ಆಗ್ತಾಯಿದೆ. ಹಾಗೂ ನಮ್ಮ ಸೋಷಿಯಲ್ ಮೀಡಿಯಾದವರು ಭಾಳ ಸಾಥ್ ಕೊಟ್ಟಿದ್ದಾರೆ, ಇನ್ಯಾವ ಮೀಡಿಯಾದವರು ಸಾಥ್ ಕೊಟ್ಟಿಲ್ಲ. ಸೋಷಿಯಲ್ ಮೀಡಿಯಾದವ್ರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೋಷಿಯಲ್ ಮೀಡಿಯಾ ವೀಕ್ಷಕರಿಗೆ ಅವ್ರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವತ್ತು ಈ ಮುರುಘಾ ಮುನಿಕೃಷ್ಣ ನಿಮ್ಮ ಮನೆ ಮಗನಾಗಿ ಖಂಡಿತ ನನ್ನ ಪ್ರಾಣ ಇರೋವರೆಗೂ ನಿಮ್ಮ ಮನೆ ಮಗನಾಗಿ ಸಾಯ್ಬೇಕಂತ ಆಸೆ ಪಡ್ತೀನಿ. ಅದೇ ಥರ ಇರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಜೈ Appu boss.
Thank you sir.